ಸೌಹಾರ್ದ ಸೂಫಿ ಭಾವೈಕ್ಯತೆ ಶಕ್ತಿ ಕೇಂದ್ರ ಹಜರತ್ ಮರ್ದಾನೆ ಗೈಬ್ ಉರುಸ್. ಕೊಪ್ಪಳ ನಗರದ ಕೋಟೆಯ ಮಗ್ಗಲು ಬೆಟ್ಟದಲ್ಲಿ ನೆಲೆಸಿರುವ ಕೋಮು ಸೌಹಾರ್ದ ಭಾವೈಕ್ಯತೆ ಶಕ್ತಿ ಕೇಂದ್ರಗಳಲ್ಲಿ ಒಂದು ಮರ್ದಾನ ಗೈಬ್ ದರ್ಗಾ. ಕೊಪ್ಪಳ ನಗರದ ಪಶ್ಚಿಮ ದಿಕ್ಕಿಗೆ ಇರುವ ಬೆಟ್ಟದಲ್ಲಿ ಪುರಾತನವಾದ ದರ್ಗಾ ಹಜರತ್ ಮರ್ದಾನೆ ಗೈಬ್ ಎಂಬ ಸೂಫಿಯದು. ಈ ಮಹಾತ್ಮರು ಇಲ್ಲಿ ನೆಲೆಸಿದ್ದ ಕಾಲ ಯಾವುದು ಎಂಬ ಬಗ್ಗೆ ನಿಖರವಾದ ಮಾಹಿತಿ ಇಲ್ಲ. ಮರ್ದಾನೆ ಗೈಬ ಎಂದರೆ ಇದು ಹೆಸರು ಅಲ್ಲ, ಇದು ಆಧ್ಯಾತ್ಮದಲ್ಲಿ ಇರುವ ಒಂದು ಪದವಿದೆ. ಮರ್ದಾನೆ ಗೈಬ ಎಂದರೆ ಅದೃಶ್ಯನಾಗುವ ಶಕ್ತಿಯುಳ್ಳ ಪುರುಷ ಎಂದು. ಮರ್ದಾನೆ ಗೈಬರ ಮೂಲ ನಾಮ ಯಾವುದು ಎಂಬ ಬಗ್ಗೆಯೂ ತಿಳಿದಿಲ್ಲ. ತಮಿಳುನಾಡಿನ ತಿರುಚಿ ಪಟ್ಟಣದಲ್ಲಿ ಸೈಯದ್ ನತಹರುದ್ದೀನ್ ಔಲಿಯಾ ಎಂಬ ಸೂಫಿಯು ನಾಲ್ಕು ನಾಮಗಳಿಂದ ಪ್ರಸಿದ್ಧಿ ಪಡೆದಿದ್ದಾರೆ ಎಂಬ ಉಲ್ಲೇಖ ತಿರುಚಿ ದರ್ಗಾದಲ್ಲಿ ಸಿಗುತ್ತದೆ. ಆ ನಾಮಗಳು ಸೈಯದ್ ಮುತ್ತಹರುದ್ದೀನ್ ಔಲಿಯಾ, ತಬ್ಲೆ ಆಲಂ ಬಾದ್ಶಾ, ದಾದಾ ಹಯಾತ್ ಮೀರ್ ಖಲಂದರ್, ಮರ್ದಾನ ಗೈಬ ಎಂದು. ತಿರುಚಿ ಪಟ್ಟಣದಲ್ಲಿರುವ ಸೂಫಿಯು ಲೋಕ ಸಂಚಾರ ಮಾಡುತ್ತಾ ಕೊಪ್ಪಳಕ್ಕೂ ಆಗಮಿಸಿದ್ರು. ಇಲ್ಲಿ ಮರ್ದಾನೆ ಗೈಬ ಎಂಬ ಹೆಸರಿನಲ್ಲಿ ಪ್ರಸಿದ್ಧಿ ಪಡೆದರು ಎಂದು ಹೇಳಲಾಗುತ್ತದೆ. ಕೊಪ್ಪಳದಲ್ಲಿ ನೆಲೆಸಿದ್ದ ಈ ಮಹಾತ್ಮರು ಇಲ್ಲಿ ತಪಗೈದಿದ್ರು, ಜನರ ಸೇವೆ ಮಾಡಿದ್ರು. ಇದ್ದಕ್ಕಿದ್ದಂತೆಯೇ ಒಂದು ಗುಹೆಯಲ್ಲಿ ಒಂದು ಬೃಹತ್ ಬಂಡೆಯು ಸಿಡಿತು. ಅದರಲ್ಲಿ ಅವರು ಅದೃಶ್ಯರಾದರು. ಬಹಳ ದಿನಗಳಾದರೂ ಅವರು ಹೊರಗೆ ಬರಲೇ ಇಲ್ಲ. ಅವರು ತಮ್ಮ ತಲೆಗೆ ಸುತ್ತಿದ್ದ ರುಮಾಲಿನ ಒಂದು ಅಂಚು ಮಾತ್ರ ಸೀಳಿದ ಬಂಡೆಯಿಂದ ಹೊರಗೆ ಕಾಣಿಸುತ್ತಿತ್ತು. ಆಗ ಜನರು ಅಲ್ಲಿಯೇ ಅವರು ಸಮಾಧಿ ಹೊಂದಿದ್ದಾರೆಂದು ಗವಿಯಲ್ಲಿ ಅವರ ಸಮಾಧಿ ನಿರ್ಮಿಸಿದ್ರು. ಮುಸ್ಲಿಂ ಸಂಪ್ರದಾಯದಂತೆ ಉತ್ತರ ದಕ್ಷಿಣವಾಗಿ ಸಮಾಧಿ ನಿರ್ಮಿಸಲಾಯಿತು. ಸಮಾಧಿ ನಿರ್ಮಿಸಿದ ಮರುದಿನ ಬೆಳಗ್ಗೆ ನೋಡಲಾಗಿ ಸಮಾಧಿಯು ಪೂರ್ವ ಪಶ್ಚಿಮವಾಗಿ ತಿರುಗಿತ್ತು. ಇದನ್ನ ನೋಡಿದ ಭಕ್ತರು ಸಮಾಧಿಯನ್ನ ಉತ್ತರ ದಕ್ಷಿಣವಾಗಿ ಪುನಃ ನಿರ್ಮಾಣ ಮಾಡಿದ್ರು. ಮತ್ತೆ ಮರುದಿನ ಬೆಳಗ್ಗೆ ನೋಡಲಾಗಿ ಸಮಾಧಿಯು ಪೂರ್ವ ಪಶ್ಚಿಮವಾಗಿ ತಿರುಗಿತ್ತು. ಹೀಗೆ ಮೂರು ಸಲ ಸಮಾಧಿಯ ದಿಕ್ಕನ್ನ ಉತ್ತರ ದಕ್ಷಿಣವಾಗಿ ಮಾಡುವ ಪ್ರಯತ್ನ ಮಾಡಲಾಯಿತು. ಆದರೂ ಸಮಾಧಿಯು ತಿರುಗಿ ಪೂರ್ವ ಪಶ್ಚಿಮವಾಗತೊಡಗಿತು. ಆಗ ಭಕ್ತರು ಅದನ್ನ ಅದೇ ಸ್ಥಿತಿಯಲ್ಲಿ ಬಿಟ್ಟರು. ಈಗಲೂ ಸಹ ಸದರಿ ಮಹಾತ್ಮರ ಸಮಾಧಿಯು ಪೂರ್ವ ಪಶ್ಚಿಮವಾಗಿಯೇ ಇದೆ. ಪ್ರತಿ ಸೋಮವಾರ, ಗುರುವಾರ, ಶುಕ್ರವಾರದ ದಿನಗಳಂದು, ಅಮಾವಾಸ್ಯೆ ದಿನಗಳಂದು ಹಾಗೂ ಪ್ರತಿ ವರ್ಷ ಉರ್ಸ್ನ ಸಂದರ್ಭದಲ್ಲಿ ಲಕ್ಷಾಂತರ ಜನರು ಯಾವುದೇ ಜಾತಿ ಜನಾಂಗದ ಭೇದವಿಲ್ಲದೆ ಸದರಿ ಮಹಾತ್ಮರ ದರ್ಶನಕ್ಕೆ ಆಗಮಿಸುತ್ತಾರೆ, ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುತ್ತಾರೆ. ಸುಮಾರು ಒಂದೂರ ಐವತ್ತಕ್ಕೂ ಹೆಚ್ಚು ಮೆಟ್ಟಿಲುಗಳನ್ನು ಹತ್ತಿದ ನಂತರ ಸದರಿ ಮಹಾತ್ಮರ ದರ್ಗಾ ಇರುತ್ತದೆ.
ಹುಲಿಕೆರೆಯ ಗುಡ್ಡ ಪರಿಸರದಲ್ಲಿ ಬಲಭಾಗದಲ್ಲಿ ಕೋಟೆ, ಎಡಭಾಗದಲ್ಲಿ ದರ್ಗಾ ಕಂಗೊಳಿಸುತ್ತದೆ. ನಗರದ ಸಿರಸಪ್ಪಯ್ಯನ ಮಠ, ಖಾದರಲಿಂಗ ದರ್ಗಾ, ಗವಿಮಠ ಪ್ರಮುಖ ಭಾವೈಕ್ಯದ ತಾಣಗಳಾಗಿವೆ. ಉರುಸ್ನ ಪ್ರಮುಖ ಆಕರ್ಷಣೆವಾಗಿರುವ ಕವಾಲಿ ಪದಗಳು ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರು ಪಾಲ್ಗೊಂಡು ಭಕ್ತಿ ಗೀತೆಗಳ ರಸದೌತಣ ಬಡಿಸುತ್ತಾರೆ. ನೂರಾರು ಮೆಟ್ಟಿಲುಗಳನ್ನ ಏರಿ ದರ್ಗಾದ ಒಳಗಡೆ ಗವಿಯಲ್ಲಿ ಇರುವ ಸಮಾಧಿಯನ್ನ ದರ್ಶನ ಮಾಡುವುದೇ ಪುಳಕ ಉಂಟು ಮಾಡುತ್ತದೆ. ಆಗಮಿಸುವ ಭಕ್ತರಿಗೆ ಮೂರು ದಿನ ಅನ್ನ ಸಂತರ್ಪಣೆ ನಡೆಯಲಿದೆ. ಶುಕ್ರವಾರ ರಾತ್ರಿ ನಡೆಯಲಿರುವ ಕವಾಲಿ ಕಾರ್ಯಕ್ರಮದಲ್ಲಿ ಬೆಳಗಾವಿಯ ಸೈಯದ್ ಮೊಹಸಿನ್ ಚಿಸ್ತಿ ಇವರ ತಂಡದಿಂದ ಕವಾಲಿ ಕಾರ್ಯಕ್ರಮ ನಡೆಯಲಿದೆ.
ನಾಳೆ ಇಪ್ಪತ್ತೊಂಬತ್ತಕ್ಕೆ ಸಂದಲ್ ಕಾರ್ಯಕ್ರಮ ಇರ್ತದೆ.
ಇಪ್ಪತ್ತೊಂಬತ್ತು
ಗೌರಂಗಳ ಮಸೂತಿಯಿಂದ
ಗೌರಿ ಅಂಗಳ ಇಲ್ಲ, ಸಾರಿ,
ಮನೆಯಿಂದ ಸಂದಲ್ ಕಾರ್ಯಕ್ರಮ ತಾಶಾಲಿಂದ ತಗೊಂಡು
ಜಿಬರಿಂದ
ಬಹಳ ಅದ್ಧೂರಿಯಾಗಿ ಸಂದಲ್ ಕಾರ್ಯಕ್ರಮ ನಡೀತಾ ಇದೆ ಮೆರವಣಿಗೆ ಮೂಲಕ.
ಮೆರವಣಿಗೆ ಮೆರವಣಿಗೆ ಮೂಲಕ
ಹಾಗೂ ಒಂದನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶುಕ್ರವಾರದಂದು ಉರುಸ್ ಕಾರ್ಯಕ್ರಮ ನಡೀತಾ ಇದೆ. ಇದರಲ್ಲಿ ಗೆಸ್ಟ್ಗಳು ಎಲ್ಲ ನಮ್ಮ ನಾಯಕರು, ಶಾಸಕರು,
ಶಾಸಕರು,
ಲೋಕಸಭಾ ಸದಸ್ಯರು,
M P, M L C, ಹಲವಾರು ಪಕ್ಷದ ಎಲ್ಲ ನಾಯಕರು ಹಾಗೂ ಎಲ್ಲ ನಮ್ಮ ಸ್ನೇಹಿತರು ಜಾತ್ಯತೀತವಾಗಿ ಈ ಉರುಸ್ ನಡೀತಾ ಇದೆ.
ಗುರು ಹಿರಿಯರು,
ಒಂದು ಮರ್ದಾನಿಲಿ ದರ್ಗಾ ಒಂದು ಪ್ರೀತಿಯ ಸಂಕೇತ.
ಹಿಂದೂ
ವರ್ಷ ವರ್ಷ ಬಹಳ ಅದ್ಧೂರಿಯಾಗಿ ಮಾಡ್ತಾ ಇದ್ದೇವೆ.
ಲೈಟಿನ ವ್ಯವಸ್ಥೆ ಇದೆ, ಪಾರ್ಕಿಂಗ್ ವ್ಯವಸ್ಥೆ ಮಾಡೀವಿ,
ಹಾಂ. ಹ್ಞೂ
ಸವಾಲು
ಹಾಂ, ಕವಾಲಿ ವ್ಯವಸ್ಥೆ ಇದೆ, ಆಮ್ಯಾಗ ಧಾರ್ಮಿಕ ಕಾರ್ಯಕ್ರಮ ಇದೆ.
ಹ್ಞೂ
ಊಟ ಬೀಸ್ ಹಜಾರ್ ಊಟ
ಏನ್ರಿ, ಆಗ ಮೇಲೆ ಮೂರು ದಿವ್ಸ ಕಂಟಿನ್ಯೂ ಅನ್ನ ಸಪ್ ಸರ್ಪಣೆ ಇದೆ. ಏನು ಏನು ಸರ್,
ಎಷ್ಟು ಜನ ಇದೆ?
ಪಚ್ಚೀಸ್
ಎಷ್ಟು ಜನ ಬರೋ ನಿರೀಕ್ಷೆ ಇದೆ?
ಒಂದು ಇಪ್ಪತ್ತು ಇಪ್ಪತ್ತೈದು ಜ ಸಾವಿರ ಜನ ಬರ್ಬೋದು.
ಓಕೆ.
ಇದು ಯಾವಾಗಲೂ ಹೋದ ವರ್ಷವೂ ಇಪ್ಪತ್ತು ಸಾವಿರ ಜನ ಬಂದಿದ್ದಾರೆ. ಈ ವರ್ಷ ಐದು ಸಾವಿರ ಜನ ಹೆಚ್ಚಿನ ಇದು ವ್ಯವಸ್ಥೆನೂ ಮಾಡಿರಿ.
ಹ್ಞೂ.
ಎರಡು ದಿನ ಊಟದ ವ್ಯವಸ್ಥೆ ಇದೆ.
ದೂರದಿಂದ ಬರೋರು.
ಬರೋರಿಗೆ ನೀರಿನ ವ್ಯವಸ್ಥೆ ಎಲ್ಲ ಎಲ್ಲ ರೀತಿಲಿಂದನೂ ಸೌಕರ್ಯ ಮಾಡಿ.
ಓಕೆ, ಹಾಂ.
ಬ್ಲಡ್ ಡೊನೇಟ್, ವಿಶೇಷವಾಗಿ ಬ್ಲಡ್ ಡೊನೇಟ್ ಮಾಡಿ ರಕ್ತದಾನದ ಒಂದು ಶಿಬಿರ ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಹ್ಞೂ.
ಆ ಕಾರ್ಯಕ್ರಮ ಪ್ರತಿ ವರ್ಷ ಭಾಳ ಯಶಸ್ವಿ ನಡೀತಾ ಇದೆ. ಈ ವರ್ಷವೂ ನಾವು ಬ್ಲಡ್ ಡೊನೇಟ್ ಮಾಡೋದು ಕಾರ್ಯಕ್ರಮ ಇಟ್ಕೊಂಡಿದ್ವಿ.
ಸರ.
ಮೊಹಸಿನ್ ಕಿಸ್ತಿ ಬೆಲ್ಗಾಮ್ದವರು ಸಂಗಡಿಗರುಗೊಟ್ಟ ಬರ್ತಾರೆ.
ಸಂಗಡಿಗರು.
ರಾತ್ರಿ ಹತ್ತರಿಂದ ಮೂರರ ತನಕ, ಬೆಳಗಿನ ಜಾವ ತನಕ ನಡೀತಾ ಇದೆ.